ನಟ darshanಗೆ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯ ಸಿಗೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನೇನು ನಮ್ಮ ಬಾಸ್ ರಿಲೀಸ್ ಆಗೇ ಆಗ್ತಾರೆ ಅಂತ ಕಾತರದಿಂದ ಕಾಯ್ತಾ ಇರೋ ಅಭಿಮಾನಿಗಳಿಗೆ ನಿರಾಸೆ ಎಂದು ಸಿಕ್ಕಿದೆ. ಏನದು ಸುದ್ದಿ ಅಂತೀರಾ ನೋಡಿ.
darshanಗೆ ಶುರುವಾಯ್ತು ಹೊಸ ಸಾಕ್ಷಿ ಕಂಟಕ. ಭೂಪತಿ ವಿರುದ್ಧ ಹೈ ವಿಟ್ನೆಸ್ ಆದ ಆಪ್ಷನ್ ನಸೀಬು ಸರಿಲ್ಲ ಅನ್ಸುತ್ತೆ. darshan ಅಭಿಮಾನಿಗಳು ಪ್ರತಿದಿನ ನಮ್ ಬಾಸ್ 90 ದಿನಕ್ಕೆ ಹೊರಬರ್ತಾರೆ, ಮುಂದಿನ ಬಾರಿ ಕೋರ್ಟ್ಗೆ ಹೋದಾಗ ಜಾಮೀನು ಸಿಗುತ್ತೆ ಅಂತ ಕಾತರದಿಂದ ಕಾಯ್ತಿದ್ದಾರೆ. ಆದ್ರೆ darshan ವಿರುದ್ಧ ರಾಜೀವ್ ಗಾಂಧಿ ಕೊಲೆ ಪ್ರಕರಣದಷ್ಟೇ ಸಾಕ್ಷ್ಯಗಳು ಸಂಗ್ರಹವಾಗಿದೆ. ಅದಷ್ಟೇ ಅಲ್ಲದೆ ಅತ್ಯಾಪ್ತರಿಂದಲೇ ಹೇಳಿಕೆಗಳು ದಾಖಲಾಗ್ತಿದೆ. ಇದೀಗ ಅದೇ ರೀತಿ ದಾಸನಿಗೆ ಮ್ಯಾನೇಜರ್ ಒಬ್ಬನ ಹೇಳಿಕೆ ಇನ್ನಷ್ಟು ಸಂಕಷ್ಟ ತಂದೊಡ್ಡಿದೆ. ನಟ darshan ಸೇರಿ ಇಡೀ ಗ್ಯಾಂಗ್ ವಿರುದ್ಧ 33 ಸಿಸಿಟಿವಿ, 180 ಸಾಕ್ಷ್ಯ ಸಂಗ್ರಹ, 10ಕ್ಕೂ ಹೆಚ್ಚು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಸಂಗ್ರಹಿಸಿರುವ ಕಾಮಾಕ್ಷಿಪಾಳ್ಯ ಪೊಲೀಸರು ಇದೀಗ ಮತ್ತೊಂದು ಹೈ ವಿಟ್ನೆಸ್ ಕಲೆಕ್ಟ್ ಮಾಡಿದೆ. darshan ಮನೆ ಕೆಲಸದವರ ಬಳಿಕ ಕಾಸ್ಟ್ಯೂಮ್ ಮ್ಯಾನೇಜರ್ ಹೇಳಿಕೆಯನ್ನ ದಾಖಲಿಸಿದ್ದಾರೆ. darshan ವಿರುದ್ಧವೇ ಸಾಕ್ಷಿಯಾದ ಕಾಸ್ಟ್ಯೂಮ್ ಡಿಸೈನರ್ ಮ್ಯಾನೇಜರ್ ಹಣಕ್ಕೆ ಸಂಬಂಧಿಸಿದ ತಮ್ಮ ಹೇಳಿಕೆ ನೀಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಂತರ ಬಟ್ಟೆಗಳನ್ನ ಮನೆಗೆ ಕಳುಹಿಸಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಮೋಹನ್ ರಾಜ್ ಹಾಗೂ ಮಿಲನ ಪ್ರಕಾಶ್ ಮೂಲಕ darshan ಪಡೆದಿದ್ದಾರೆ ಎಂದು ಹೇಳಿದ್ದಾರಂತೆ. ಹಾಕಲು ತನ್ನ ಮ್ಯಾನೇಜರ್ ಮುಖಾಂತರವೇ ಇಬ್ಬರಿಗೂ ಸಂಪರ್ಕ ಮಾಡಿದ್ದ darshan ಮನೆಗೆ ಬಂದು ಬಟ್ಟೆ ಬದಲಾಯಿಸಿದ್ರಂತೆ. ಈ ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಗೆ ತಲುಪಿಸಿದ್ದ ಕಾಸ್ಟ್ಯೂಮ್ ಮ್ಯಾನೇಜರ್ನನ್ನೇ ಪೊಲೀಸರು ಸಾಕ್ಷಿಗಳನ್ನಾಗಿ ಮಾಡಿದ್ದಾರೆ. Bureau report, Republic Kannada.
ನಟ darshanಗೆ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯ ಸಿಗೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನೇನು ನಮ್ಮ ಬಾಸ್ ರಿಲೀಸ್ ಆಗೇ ಆಗ್ತಾರೆ ಅಂತ ಕಾತರದಿಂದ ಕಾಯ್ತಾ ಇರೋ ಅಭಿಮಾನಿಗಳಿಗೆ ನಿರಾಸೆ ಎಂದು ಸಿಕ್ಕಿದೆ. ಏನದು ಸುದ್ದಿ ಅಂತೀರಾ ನೋಡಿ.
darshanಗೆ ಶುರುವಾಯ್ತು ಹೊಸ ಸಾಕ್ಷಿ ಕಂಟಕ. ಭೂಪತಿ ವಿರುದ್ಧ ಹೈ ವಿಟ್ನೆಸ್ ಆದ ಆಪ್ಷನ್ ನಸೀಬು ಸರಿಲ್ಲ ಅನ್ಸುತ್ತೆ. darshan ಅಭಿಮಾನಿಗಳು ಪ್ರತಿದಿನ ನಮ್ ಬಾಸ್ 90 ದಿನಕ್ಕೆ ಹೊರಬರ್ತಾರೆ, ಮುಂದಿನ ಬಾರಿ ಕೋರ್ಟ್ಗೆ ಹೋದಾಗ ಜಾಮೀನು ಸಿಗುತ್ತೆ ಅಂತ ಕಾತರದಿಂದ ಕಾಯ್ತಿದ್ದಾರೆ. ಆದ್ರೆ darshan ವಿರುದ್ಧ ರಾಜೀವ್ ಗಾಂಧಿ ಕೊಲೆ ಪ್ರಕರಣದಷ್ಟೇ ಸಾಕ್ಷ್ಯಗಳು ಸಂಗ್ರಹವಾಗಿದೆ. ಅದಷ್ಟೇ ಅಲ್ಲದೆ ಅತ್ಯಾಪ್ತರಿಂದಲೇ ಹೇಳಿಕೆಗಳು ದಾಖಲಾಗ್ತಿದೆ. ಇದೀಗ ಅದೇ ರೀತಿ ದಾಸನಿಗೆ ಮ್ಯಾನೇಜರ್ ಒಬ್ಬನ ಹೇಳಿಕೆ ಇನ್ನಷ್ಟು ಸಂಕಷ್ಟ ತಂದೊಡ್ಡಿದೆ.
ನಟ darshan ಸೇರಿ ಇಡೀ ಗ್ಯಾಂಗ್ ವಿರುದ್ಧ 33 ಸಿಸಿಟಿವಿ, 180 ಸಾಕ್ಷ್ಯ ಸಂಗ್ರಹ, 10ಕ್ಕೂ ಹೆಚ್ಚು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಸಂಗ್ರಹಿಸಿರುವ ಕಾಮಾಕ್ಷಿಪಾಳ್ಯ ಪೊಲೀಸರು ಇದೀಗ ಮತ್ತೊಂದು ಹೈ ವಿಟ್ನೆಸ್ ಕಲೆಕ್ಟ್ ಮಾಡಿದೆ. darshan ಮನೆ ಕೆಲಸದವರ ಬಳಿಕ ಕಾಸ್ಟ್ಯೂಮ್ ಮ್ಯಾನೇಜರ್ ಹೇಳಿಕೆಯನ್ನ ದಾಖಲಿಸಿದ್ದಾರೆ. darshan ವಿರುದ್ಧವೇ ಸಾಕ್ಷಿಯಾದ ಕಾಸ್ಟ್ಯೂಮ್ ಡಿಸೈನರ್ ಮ್ಯಾನೇಜರ್ ಹಣಕ್ಕೆ ಸಂಬಂಧಿಸಿದ ತಮ್ಮ ಹೇಳಿಕೆ ನೀಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಂತರ ಬಟ್ಟೆಗಳನ್ನ ಮನೆಗೆ ಕಳುಹಿಸಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಮೋಹನ್ ರಾಜ್ ಹಾಗೂ ಮಿಲನ ಪ್ರಕಾಶ್ ಮೂಲಕ darshan ಪಡೆದಿದ್ದಾರೆ ಎಂದು ಹೇಳಿದ್ದಾರಂತೆ. ಹಾಕಲು ತನ್ನ ಮ್ಯಾನೇಜರ್ ಮುಖಾಂತರವೇ ಇಬ್ಬರಿಗೂ ಸಂಪರ್ಕ ಮಾಡಿದ್ದ darshan ಮನೆಗೆ ಬಂದು ಬಟ್ಟೆ ಬದಲಾಯಿಸಿದ್ರಂತೆ. ಈ ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಗೆ ತಲುಪಿಸಿದ್ದ ಕಾಸ್ಟ್ಯೂಮ್ ಮ್ಯಾನೇಜರ್ನನ್ನೇ ಪೊಲೀಸರು ಸಾಕ್ಷಿಗಳನ್ನಾಗಿ ಮಾಡಿದ್ದಾರೆ. Bureau report, Republic Kannada.
ನಟ ದರ್ಶನ್ಗೆ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯ ಸಿಗೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನೇನು ನಮ್ಮ ಬಾಸ್ ರಿಲೀಸ್ ಆಗೇ ಆಗ್ತಾರೆ ಅಂತ ಕಾತರದಿಂದ ಕಾಯ್ತಾ ಇರೋ ಅಭಿಮಾನಿಗಳಿಗೆ ನಿರಾಸೆ ಎಂದು ಸಿಕ್ಕಿದೆ. ಏನದು ಸುದ್ದಿ ಅಂತೀರಾ ನೋಡಿ.
ದರ್ಶನ್ಗೆ ಶುರುವಾಯ್ತು ಹೊಸ ಸಾಕ್ಷಿ ಕಂಟಕ. ಭೂಪತಿ ವಿರುದ್ಧ ಹೈ ವಿಟ್ನೆಸ್ ಆದ ಆಪ್ಷನ್ ನಸೀಬು ಸರಿಯಿಲ್ಲ ಅನ್ಸುತ್ತೆ. darshan ಅಭಿಮಾನಿಗಳು ಪ್ರತಿದಿನ ನಮ್ ಬಾಸ್ 90 ದಿನಕ್ಕೆ ಹೊರಬರ್ತಾರೆ, ಮುಂದಿನ ಬಾರಿ ಕೋರ್ಟ್ಗೆ ಹೋದಾಗ ಜಾಮೀನು ಸಿಗುತ್ತೆ ಅಂತ ಕಾತರದಿಂದ ಕಾಯ್ತಿದ್ದಾರೆ. ಆದ್ರೆ darshan ವಿರುದ್ಧ ರಾಜೀವ್ ಗಾಂಧಿ ಕೊಲೆ ಪ್ರಕರಣದಷ್ಟೇ ಸಾಕ್ಷ್ಯಗಳು ಸಂಗ್ರಹವಾಗಿದೆ. ಅದಷ್ಟೇ ಅಲ್ಲದೆ ಅತ್ಯಾಪ್ತರಿಂದಲೇ ಹೇಳಿಕೆಗಳು ದಾಖಲಾಗ್ತಿದೆ. ಇದೀಗ ಅದೇ ರೀತಿ ದಾಸನಿಗೆ ಮ್ಯಾನೇಜರ್ ಒಬ್ಬನ ಹೇಳಿಕೆ ಇನ್ನಷ್ಟು ಸಂಕಷ್ಟ ತಂದೊಡ್ಡಿದೆ. ನಟ darshan ಸೇರಿ ಇಡೀ ಗ್ಯಾಂಗ್ ವಿರುದ್ಧ 33 ಸಿಸಿಟಿವಿ, 180 ಸಾಕ್ಷ್ಯ ಸಂಗ್ರಹ, 10ಕ್ಕೂ ಹೆಚ್ಚು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಸಂಗ್ರಹಿಸಿರುವ ಕಾಮಾಕ್ಷಿಪಾಳ್ಯ ಪೊಲೀಸರು ಇದೀಗ ಮತ್ತೊಂದು ಹೈ ವಿಟ್ನೆಸ್ ಕಲೆಕ್ಟ್ ಮಾಡಿದೆ. darshan ಮನೆ ಕೆಲಸದವರ ಬಳಿಕ ಕಾಸ್ಟ್ಯೂಮ್ ಮ್ಯಾನೇಜರ್ ಹೇಳಿಕೆಯನ್ನ ದಾಖಲಿಸಿದ್ದಾರೆ. darshan ವಿರುದ್ಧವೇ ಸಾಕ್ಷಿಯಾದ ಕಾಸ್ಟ್ಯೂಮ್ ಡಿಸೈನರ್ ಮ್ಯಾನೇಜರ್ ಹಣಕ್ಕೆ ಸಂಬಂಧಿಸಿದ ತಮ್ಮ ಹೇಳಿಕೆ ನೀಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಂತರ ಬಟ್ಟೆಗಳನ್ನ ಮನೆಗೆ ಕಳುಹಿಸಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಮೋಹನ್ ರಾಜ್ ಹಾಗೂ ಮಿಲನ ಪ್ರಕಾಶ್ ಮೂಲಕ darshan ಪಡೆದಿದ್ದಾರೆ ಎಂದು ಹೇಳಿದ್ದಾರಂತೆ. ಹಾಕಲು ತನ್ನ ಮ್ಯಾನೇಜರ್ ಮುಖಾಂತರವೇ ಇಬ್ಬರಿಗೂ ಸಂಪರ್ಕ ಮಾಡಿದ್ದ darshan ಮನೆಗೆ ಬಂದು ಬಟ್ಟೆ ಬದಲಾಯಿಸಿದ್ರಂತೆ. ಈ ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಗೆ ತಲುಪಿಸಿದ್ದ ಕಾಸ್ಟ್ಯೂಮ್ ಮ್ಯಾನೇಜರ್ನನ್ನೇ ಪೊಲೀಸರು ಸಾಕ್ಷಿಗಳನ್ನಾಗಿ ಮಾಡಿದ್ದಾರೆ.
Bureau report, Republic Kannada.
ನಟ darshanಗೆ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯ ಸಿಗೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನೇನು ನಮ್ಮ ಬಾಸ್ ರಿಲೀಸ್ ಆಗೇ ಆಗ್ತಾರೆ ಅಂತ ಕಾತರದಿಂದ ಕಾಯ್ತಾ ಇರೋ ಅಭಿಮಾನಿಗಳಿಗೆ ನಿರಾಸೆ ಎಂದು ಸಿಕ್ಕಿದೆ. ಏನದು ಸುದ್ದಿ ಅಂತೀರಾ ನೋಡಿ.
darshanಗೆ ಶುರುವಾಯ್ತು ಹೊಸ ಸಾಕ್ಷಿ ಕಂಟಕ. ಭೂಪತಿ ವಿರುದ್ಧ ಹೈ ವಿಟ್ನೆಸ್ ಆದ ಆಪ್ಷನ್ ನಸೀಬು ಸರಿಲ್ಲ ಅನ್ಸುತ್ತೆ. darshan ಅಭಿಮಾನಿಗಳು ಪ್ರತಿದಿನ ನಮ್ ಬಾಸ್ 90 ದಿನಕ್ಕೆ ಹೊರಬರ್ತಾರೆ, ಮುಂದಿನ ಬಾರಿ ಕೋರ್ಟ್ಗೆ ಹೋದಾಗ ಜಾಮೀನು ಸಿಗುತ್ತೆ ಅಂತ ಕಾತರದಿಂದ ಕಾಯ್ತಿದ್ದಾರೆ. ಆದ್ರೆ darshan ವಿರುದ್ಧ ರಾಜೀವ್ ಗಾಂಧಿ ಕೊಲೆ ಪ್ರಕರಣದಷ್ಟೇ ಸಾಕ್ಷ್ಯಗಳು ಸಂಗ್ರಹವಾಗಿದೆ. ಅದಷ್ಟೇ ಅಲ್ಲದೆ ಅತ್ಯಾಪ್ತರಿಂದಲೇ ಹೇಳಿಕೆಗಳು ದಾಖಲಾಗ್ತಿದೆ. ಇದೀಗ ಅದೇ ರೀತಿ ದಾಸನಿಗೆ ಮ್ಯಾನೇಜರ್ ಒಬ್ಬನ ಹೇಳಿಕೆ ಇನ್ನಷ್ಟು ಸಂಕಷ್ಟ ತಂದೊಡ್ಡಿದೆ. ನಟ darshan ಸೇರಿ ಇಡೀ ಗ್ಯಾಂಗ್ ವಿರುದ್ಧ 33 ಸಿಸಿಟಿವಿ, 180 ಸಾಕ್ಷ್ಯ ಸಂಗ್ರಹ, 10ಕ್ಕೂ ಹೆಚ್ಚು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಸಂಗ್ರಹಿಸಿರುವ ಕಾಮಾಕ್ಷಿಪಾಳ್ಯ ಪೊಲೀಸರು ಇದೀಗ ಮತ್ತೊಂದು ಹೈ ವಿಟ್ನೆಸ್ ಕಲೆಕ್ಟ್ ಮಾಡಿದೆ. darshan ಮನೆ ಕೆಲಸದವರ ಬಳಿಕ ಕಾಸ್ಟ್ಯೂಮ್ ಮ್ಯಾನೇಜರ್ ಹೇಳಿಕೆಯನ್ನ ದಾಖಲಿಸಿದ್ದಾರೆ. darshan ವಿರುದ್ಧವೇ ಸಾಕ್ಷಿಯಾದ ಕಾಸ್ಟ್ಯೂಮ್ ಡಿಸೈನರ್ ಮ್ಯಾನೇಜರ್ ಹಣಕ್ಕೆ ಸಂಬಂಧಿಸಿದ ತಮ್ಮ ಹೇಳಿಕೆ ನೀಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಂತರ ಬಟ್ಟೆಗಳನ್ನ ಮನೆಗೆ ಕಳುಹಿಸಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಮೋಹನ್ ರಾಜ್ ಹಾಗೂ ಮಿಲನ ಪ್ರಕಾಶ್ ಮೂಲಕ darshan ಪಡೆದಿದ್ದಾರೆ ಎಂದು ಹೇಳಿದ್ದಾರಂತೆ. ಹಾಕಲು ತನ್ನ ಮ್ಯಾನೇಜರ್ ಮುಖಾಂತರವೇ ಇಬ್ಬರಿಗೂ ಸಂಪರ್ಕ ಮಾಡಿದ್ದ darshan ಮನೆಗೆ ಬಂದು ಬಟ್ಟೆ ಬದಲಾಯಿಸಿದ್ರಂತೆ. ಈ ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಗೆ ತಲುಪಿಸಿದ್ದ ಕಾಸ್ಟ್ಯೂಮ್ ಮ್ಯಾನೇಜರ್ನನ್ನೇ ಪೊಲೀಸರು ಸಾಕ್ಷಿಗಳನ್ನಾಗಿ ಮಾಡಿದ್ದಾರೆ. Bureau report, Republic Kannada.
ನಟ darshanಗೆ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯ ಸಿಗೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನೇನು ನಮ್ಮ ಬಾಸ್ ರಿಲೀಸ್ ಆಗೇ ಆಗ್ತಾರೆ ಅಂತ ಕಾತರದಿಂದ ಕಾಯ್ತಾ ಇರೋ ಅಭಿಮಾನಿಗಳಿಗೆ ನಿರಾಸೆ ಎಂದು ಸಿಕ್ಕಿದೆ. ಏನದು ಸುದ್ದಿ ಅಂತೀರಾ ನೋಡಿ.
darshanಗೆ ಶುರುವಾಯ್ತು ಹೊಸ ಸಾಕ್ಷಿ ಕಂಟಕ. ಭೂಪತಿ ವಿರುದ್ಧ ಹೈ ವಿಟ್ನೆಸ್ ಆದ ಆಪ್ಷನ್ ನಸೀಬು ಸರಿಲ್ಲ ಅನ್ಸುತ್ತೆ. darshan ಅಭಿಮಾನಿಗಳು ಪ್ರತಿದಿನ ನಮ್ ಬಾಸ್ 90 ದಿನಕ್ಕೆ ಹೊರಬರ್ತಾರೆ, ಮುಂದಿನ ಬಾರಿ ಕೋರ್ಟ್ಗೆ ಹೋದಾಗ ಜಾಮೀನು ಸಿಗುತ್ತೆ ಅಂತ ಕಾತರದಿಂದ ಕಾಯ್ತಿದ್ದಾರೆ. ಆದ್ರೆ darshan ವಿರುದ್ಧ ರಾಜೀವ್ ಗಾಂಧಿ ಕೊಲೆ ಪ್ರಕರಣದಷ್ಟೇ ಸಾಕ್ಷ್ಯಗಳು ಸಂಗ್ರಹವಾಗಿದೆ. ಅದಷ್ಟೇ ಅಲ್ಲದೆ ಅತ್ಯಾಪ್ತರಿಂದಲೇ ಹೇಳಿಕೆಗಳು ದಾಖಲಾಗ್ತಿದೆ. ಇದೀಗ ಅದೇ ರೀತಿ ದಾಸನಿಗೆ ಮ್ಯಾನೇಜರ್ ಒಬ್ಬನ ಹೇಳಿಕೆ ಇನ್ನಷ್ಟು ಸಂಕಷ್ಟ ತಂದೊಡ್ಡಿದೆ.
ನಟ darshan ಸೇರಿ ಇಡೀ ಗ್ಯಾಂಗ್ ವಿರುದ್ಧ 33 ಸಿಸಿಟಿವಿ, 180 ಸಾಕ್ಷ್ಯ ಸಂಗ್ರಹ, 10ಕ್ಕೂ ಹೆಚ್ಚು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಸಂಗ್ರಹಿಸಿರುವ ಕಾಮಾಕ್ಷಿಪಾಳ್ಯ ಪೊಲೀಸರು ಇದೀಗ ಮತ್ತೊಂದು ಹೈ ವಿಟ್ನೆಸ್ ಕಲೆಕ್ಟ್ ಮಾಡಿದೆ. darshan ಮನೆ ಕೆಲಸದವರ ಬಳಿಕ ಕಾಸ್ಟ್ಯೂಮ್ ಮ್ಯಾನೇಜರ್ ಹೇಳಿಕೆಯನ್ನ ದಾಖಲಿಸಿದ್ದಾರೆ. darshan ವಿರುದ್ಧವೇ ಸಾಕ್ಷಿಯಾದ ಕಾಸ್ಟ್ಯೂಮ್ ಡಿಸೈನರ್ ಮ್ಯಾನೇಜರ್ ಹಣಕ್ಕೆ ಸಂಬಂಧಿಸಿದ ತಮ್ಮ ಹೇಳಿಕೆ ನೀಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಂತರ ಬಟ್ಟೆಗಳನ್ನ ಮನೆಗೆ ಕಳುಹಿಸಿದ್ದನ್ನ ಒಪ್ಪಿಕೊಂಡಿದ್ದಾರೆ. ಮೋಹನ್ ರಾಜ್ ಹಾಗೂ ಮಿಲನ ಪ್ರಕಾಶ್ ಮೂಲಕ darshan ಪಡೆದಿದ್ದಾರೆ ಎಂದು ಹೇಳಿದ್ದಾರಂತೆ. ಹಾಕಲು ತನ್ನ ಮ್ಯಾನೇಜರ್ ಮುಖಾಂತರವೇ ಇಬ್ಬರಿಗೂ ಸಂಪರ್ಕ ಮಾಡಿದ್ದ darshan ಮನೆಗೆ ಬಂದು ಬಟ್ಟೆ ಬದಲಾಯಿಸಿದ್ರಂತೆ. ಈ ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಗೆ ತಲುಪಿಸಿದ್ದ ಕಾಸ್ಟ್ಯೂಮ್ ಮ್ಯಾನೇಜರ್ನನ್ನೇ ಪೊಲೀಸರು ಸಾಕ್ಷಿಗಳನ್ನಾಗಿ ಮಾಡಿದ್ದಾರೆ. Bureau report, Republic Kannada.